ಯಾಕೆ ಇತ್ತೀಚೆಗೆ ಎಲ್ಲೂ ಹೊರಗಡೆ ಸಿಗ್ತಾನೆ ಇಲ್ಲ?
ಇಲ್ಲ ಕಣೆ, ಮೊನ್ನೆ ಪಹಲ್ಗಾಮ್ ಯುದ್ಧ ನಡೆದಾಗಿಂದ ಕೂಡ ನನ್ಗೆ ಹೊರಗಡೆ ಬರಕ್ಕೆ ತುಂಬಾ ಭಯ ಆಗ್ತಾ ಇದೆ.
ಹೌದು, ಈ ಒಂದು ಪಹಲ್ಗಾಮ್ ಯುದ್ಧ ನಡೆದ್ಮೇಲೆ ಹೊರಗಡೆ ಎಲ್ಲಿ ಹೋಗ್ಬೇಕಂದ್ರೂ ಕೂಡ ತುಂಬಾ ಭಯ ಆಗ್ತಾ ಇತ್ತು ನನಗೂ ಕೂಡ.
ಇದೆಲ್ಲದು ನಿಂತ್ಕೋಬೇಕು ಕಣೆ. ಇದೆಲ್ಲದು ನಿಂತ್ಕೋಬೇಕು ಅಂದ್ರೆ ಯಾವ್ದಾದ್ರು ದೊಡ್ಡ ಬಾಂಬ್ ಇಲ್ವಾ ನಮ್ ದೇಶದಲ್ಲಿ ಹಾಕಕ್ಕೆ?
ಯಾಕಿಲ್ಲ, ಖಂಡಿತವಾಗ್ಲೂ ಇದೆ. ಅಣು ಬಾಂಬ್ಗಳು ತುಂಬಾ ಇದಾವೆ. ಅವುಗಳನ್ನ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು, ಪಾಕಿಸ್ತಾನದ ಕತೆ ಮುಗ್ದೇ ಹೋಗುತ್ತೆ.
ಹಾಗಾದ್ರೆ ಈ ಒಂದು ಬಾಂಬ್ಗಳನ್ನ ಉಪಯೋಗಿಸ್ಕೊಂಡು ಪಾಕಿಸ್ತಾನವನ್ನ ನಾಶ ಮಾಡ್ಬೋದಲ್ವಾ ನಾವು?
ಆದ್ರೆ ಈ ರೀತಿ ಬಾಂಬ್ ಅನ್ನ ಹಾಕೋದ್ರಿಂದ ಯಾವುದೇ ರೀತಿಯ ಸೊಲ್ಯೂಷನ್ ಸಿಗೋದಿಲ್ಲ. ನಾನು ಆಕ್ಚುಲಿ ಈ ತರ ಥಿಂಕ್ ಮಾಡಿ ತುಂಬಾ ದೊಡ್ಡ ತಪ್ಪು ಮಾಡಿದ್ದೆ ಅಂತ ಅನಿಸ್ತು.
ಹೌದಾ? ಯಾಕನ್ನಿಸ್ತು?
ಈ ಒಂದು ವಿಡಿಯೋನ ನೋಡಿದ್ಮೇಲೆ ಅರ್ಥ ಆಯ್ತು, ಈ ಒಂದು ಬಾಂಬ್ಗಳನ್ನ ಹಾಕೋದ್ರಿಂದ ಬರೀ ಪಾಕಿಸ್ತಾನ ಅಲ್ಲ, ಇಡೀ ನಮ್ಮ ಮನುಷ್ಯ ಕುಲನೇ ನಾಶವಾಗತ್ತೆ ಅಂತ.
ಹೌದಾ?
ಹೌದು, ನೀನು ಇದ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋ ಲಿಂಕ್ ಕಮೆಂಟ್ ಬಾಕ್ಸ್ ಅಲ್ಲಿ ಇದೆ, ಹೋಗ್ಬಿಟ್ ನೋಡು.